ವಿಜಯಪುರ ಜಿಲ್ಲೆಯ ಜ್ಞಾನ ಯೋಗಾಶ್ರಮದಲ್ಲಿ ಸಿದ್ದೇಶ್ವರ ಶ್ರೀಗಳ ನೆನಪಿನ ಅಂಗವಾಗಿ ಆಯೋಜಿಸಿದ್ದ ಗುರುನಮನ ಕಾರ್ಯಕ್ರಮವನ್ನು ಮೇಘಾಲಯದ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್, ಸಂಸದ ರಮೇಶ್ ಜಿಗಜಿಣಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂತಹ ಜ್ಞಾನ ಹೊತ್ತಿಗೆಗಳನ್ನು.
ಸಿದ್ದೇಶ್ವರ ಶ್ರೀಗಳ ವಿಚಾರದಲ್ಲಿ
ಬಳಿಕ ಸಿಎಚ್ ವಿಜಯಶಂಕರ್, ಸಿದ್ದೇಶ್ವರ ಶ್ರೀಗಳು ಜನತೆಯ ಬದುಕಿಗೆ ಪ್ರೀತಿಯ ಬೆಳಕು ತೋರಿದ ಮಹಾಸಂತರಾಗಿದ್ದರು. ಅವರ ಸರಳತೆ ಹಾಗೂ ಚಿಂತನೆಗಳನ್ನು ಎಲ್ಲರೂ ಅರಿತು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಅವರ ಎಲ್ಲರ ಬಾಯಲ್ಲೂ ನೀವು ಕೇಳಿ, ಮನದಲ್ಲಿ ಕೇಳಿ, ಕೇವಲ ಗುರುವಿನ ಸ್ಥಾನ ಮಾತ್ರ ಸಿದ್ದೇಶ್ವರ ಶ್ರೀಗಳು ತುಂಬಿಲ್ಲ, ತಾಯಿ ತೋರುವಂಥ ಪ್ರೀತಿ ಮಮತೆಯನ್ನು ಕೂಡ ತೋರಿದಂಥ ಒಂದು ಸಂತ ಮಹನೀಯ ಯಾರು ಅಂತೇಳಿ ಕೇಳೋದಾದರೆ ಅದಕ್ಕೆ ಪರ್ಯಾಯವಾಗಿ ಹೇಳುವಂಥ ಒಂದೇ ಒಂದು ಹೆಸರು ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು.
ಅವ್ರ ಜೀವಿತ
ಸಚಿವ ಶಿವಾನಂದ ಪಾಟೀಲ್, ಶ್ರೀಗಳು ಬದುಕುವ ರೀತಿಯನ್ನು ಸರಳವಾಗಿ ಸಮಾಜಕ್ಕೆ ತಿಳಿಸಿದ್ದಾರೆ. ಈ ಶತಮಾನ ಕಂಡ ಪ್ರಮುಖ ದಾರ್ಶನಿಕರಲ್ಲಿ ಸಿದ್ದೇಶ್ವರ ಶ್ರೀಗಳು ಸಹ ಒಬ್ಬರು ಎಂದರು.
ಈ ಆಶ್ರಮ ಉತ್ತುಂಗಕ್ಕೆ ಹೋಗ್ಲಿಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣ ಆಗ್ತಾರೆ ಅನ್ನತಕ್ಕಂಥ ಮಾತು ನಮ್ಮೆಲ್ಲರ ಮನದ ಅಂತರಾಳದಲ್ಲಿ ಇನ್ನೂ ಹಚ್ಚ ಹಸಿರಾಗಿದೆ.